ಏನೇ ಕಪಟ ನಾಟಕ ಸೂತ್ರಧಾರಿ, ನಮ್ಮಣ್ಣನ್ನ ಸಾಯಿಸೋಕ್ ನೋಡ್ದವ್ರ ಕುಟುಂಬದಲ್ಲಿ ನೀನು ಒಬ್ಳಾಗಿದ್ರು ಕೂಡ ನಿನ್ನ ಈ ಮನೇಲಿ ಇರೋಕ್ ಬಿಟ್ರೆ ಒಂದು ಹಾವ್ಗೆ ಹಾಲೇರ್ದಾಗೇನೆ. ಅರೆ ಛೀ, ಇಷ್ಟಕ್ಕೂ ನಿನ್ನ ನಾನು ಹೊಗಳಿದ್ದು, ನಿನ್ನ ಮೇಲೆ ನಾನು ಪ್ರೀತಿ ತೋರ್ಸಿದ್ದು, ನಿನ್ನ ಛೀ, ಹೋಗೆ ಆಚೆ.
ಚಿಕ್ಕಮ್ಮ, ನನ್ನ ಮಾತು ಒಂದ್ಸಲ ಕೇಳಿ, ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.
ಏಯ್, ಏನೇ ನೀನ್ ಹೇಳೋದು ನಾನು ಕೇಳೋದು? ಹೋಗೆ ಹೋಗಿ ನಿಮ್ ದೊಡ್ಡಪ್ಪನ ಹತ್ರ ತೋರ್ಸು ನಿನ್ ಬುದ್ಧಿನ.
ಚಿಕ್ಕಮ್ಮ ಪ್ಲೀಸ್, ಚಿಕ್ಕಮ್ಮ, ಚಿಕ್ಕಮ್ಮ ಪ್ಲೀಸ್, ಚಿಕ್ಕಮ್ಮ.
ಹೋಗೆ ಆಚೆ.